ಬಾಳು ಎಲ್ಲಾರು ಅಶ್ಲೀಲತೆ ನಿಮ್ಗೂ ಅಂದ್ರು ಇತ್ತೀಚೆಗೆ ಯಾವ ಅಶ್ಲೀಲತೆ ಇಲ್ಲ ನಾ ನೋಡಿನಿ ಅವಾಗ ಏನ್ ಮಾಡಿರಿ ಮಾಡಿರಿ ಈಗ ಅಶ್ಲೀಲತೆ ವಿಡಿಯೋಗಳು ಯಾರ ಹಾಡ್ತಾರ ಯಾರು ಅಶ್ಲೀಲ ನೀವಂದ್ರ ಸ್ಟೇಜ್ ಮೇಲೆ ಡೈಲಾಗ್ ಅದು ಗೊತ್ತ ನನಗ ಇವರು ಡೈಲಾಗ್ ಮಾಡಿ ಹೊಲಸ ಮಾಡ್ಕೊಂಡ್ರೂಡ ಈಗ ನೀವಂದ್ರು ಸ್ಟೇಜ್ ಮೇಲೆ ಬಾಂಕ ಏನೋ ಅನ್ಸಂಗಿಲ್ಲ ನೀವೇನು இவராக பாவ கபட கேத்தி தூர திந்தாந்த நோடில் நான் அதுக்க நாய்த்தி அஸ்லீலத்தை விருது ஹோராட் நோட்ரி அதுக்கலங்கே அவே நாயன் அந்த வந்த ಏನ್ ನೋಡಿಲ್ರಿ ಸರ ಬಟ್ ಅಂದ್ರ ಈಗ ನಾಂದ್ ಒಂದ್ ಮಾತೇಳ್ಬೇಕ್ ಅದ್ರಿ ಅವತ್ ನಾನು ಮೀಟಿಂಗ್ ವಿಡಿಯೋ ಮಾಡಿ ಹಾಕಿದ್ರಿ ಬರೋವನಿ ನಾನು ನಾ ಹಾವೇರಿ ಆಗಿದ್ದೀನಿ ಸ್ವಲ್ಪ ಮನಿ ಕಡೆ ಕೆಲ್ಸ ಇತ್ತಂಗ ಹೋಗಿದ್ನಿ ಬರಕ್ ಆಲಿಲ್ಲ ಬಟ್ ಅದ್ರಿ ನಾ ಏನ್ ಅಂತೇನ್ರಿ ಈಗ ಈಗ ನೀವ್ ದೊಡ್ಡವ್ರೆಲ್ಲಾ ಕೂಡಿ ಏನ್ ನಿರ್ಧಾರ ತಗೊಂಡಿರಿ ನಾವಂತರೂ ಏನ್ ನಮ್ ಸ್ವತಃಲಿ ಜನಪದ ಅನ್ನೋದ್ ಹುಟ್ಟಾಕಿದವ್ರಲ್ಲ ಯಾರು ಅಲ್ಲ ಬಟ್ ಆದ್ರ ಹಿರಿ ಕಲಾವಿದ್ರೆ ಅದನ್ನ ಮಾಡ್ಕೊಂತ ಬಂದಾರ ನಾವ್ ಅವ್ರ ಹಾಡ್ಗಳನ್ನ ಕೇಳ್ಕೊಂತ ಬಂದಿವಿ ಅವ್ರಮ್ಗೊಂದ್ ಹಾದಿ ತೋರ್ಸ್ಯಾರ ಆ ಹಾದಿ ಒಳಗ ನಾವ್ ಒಂದೊಂದ್ ಹತ್ರ ಎಲ್ಲರ ತಪ್ಪು ತಡಿ ಮಾಡಿರ್ಬೋದ್ರಿ ಹಾದಿ ಬಿಟ್ಟಂತ್ರು ಬಿಟ್ಟಂತರೂ ಇದ್ರಾಗಿ ಹೊಂಟಿಲ್ಲ ಬಟ್ ಅದ್ರಾಗ ಒಂದ್ ತಪ್ಪು ತಡಿ ಆಗಿರ್ತಾವ್ರಿ ಯಾಕಂದ್ರ ನಾವ್ ಸಣ್ಣವ್ರ ಎಲ್ಲಾ ತಿಳಿದವ್ರಲ್ಲ ಎಂದ ಏತ್ರಿ ಅದ ಒಂದ್ ಹಾಡ್ ಹಾಡ್ಬೇಕಂದ್ರ ಅತರ ತಕ್ಕಂಗ ಒಂದಿಷ್ಟು ವಿಷಯಗಳನ್ನ ಕಲೆಕ್ಟ್ ಮಾಡೋದು ಆಮ್ಯಾಗ ಅದ್ರ ಜ್ಞಾನ ತಗೊಂಡು ಹಾಡ್ಬಿಡೋದು ಹಾಡ್ ಹಾಡೋದು ಹಿಂಗೆಲ್ಲಾ ಇದ್ ರೀ ಅವ್ ಬಟ್ ನಾವ್ ಬಂದ್ ಕಾಲಕ್ ಏನತ್ರಿ ಅದ ಡೈರೆಕ್ಟ್ ಸಿಕ್ ಬಿಡ್ತೇರಿ ನಮ್ಗ ಒಂದ್ ಸೋಶಿಯಲ್ ಮೀಡಿಯಾ ಆಗ್ಲಿ ಒಂದ್ ಜನದ ಪ್ರೀತಿ ಇವೆಲ್ಲಾ ನಮ್ಗ ಏನು ಕಲಿಲ್ದ ಬಂದವ್ರಲ್ರಿ ನಾವ್ ಆದ್ರೂನು ನಮ್ಗ ಅದ್ ಪ್ರೀತಿ ಸಿಕ್ತಲ್ಲ ಹಂಗಾಗಿ ನಾವ್ ಅದ್ರಾಗ ಮುಂದುವರ್ದಿವಿ ಎಲ್ಲಾರ ಒಂದೊಂದ್ ತಪ್ಪಾ ತಡಿಯಾಗಿರ್ತವ್ರಿ ಹೇಳಂಗಿಲ್ರಿ ಹೇಳಂಗಿಲ್ಲ ನಾನು ಎಲ್ಲಾ ಗಾಯಕರದು ಹೇಳಂಗಿಲ್ಲ ನಂದು ಮಾತ್ರ ಪರ್ಸನಲ್ ಆಗಿ ಮಾತಾಡತನ್ರಿ ನಿಮ್ಮ ಜೋಡಿ ನಾವು ತಪ್ಪ ತಡಿ ಮಾಡಿವ್ರಿ ಸರ್ ಇಲ್ಲ ಅಂತಲ್ಲ ಯಾವಾಗ ಅಂದ್ರ ಅದು ಎರಡ್ ಸಾವಿರದ ಹದಿನೆಂಟು ಅಥವಾ ಇಪ್ಪತ್ತರಗ ಅನ್ಕೋತಿನ ಅವಾಗ ಒಂದಿಷ್ಟು ಆ ನಮಗ ಅವ್ರ್ ಅವ್ರ ಅವ್ರಮ್ ಹಾಡಿದ್ರು ಅಂತ ಹೇಳಿ ಒಂದಿಷ್ಟ ಸಾಂಗ್ ಗಳು ಮಾಡಿದಿವ್ರಿ ಆ ದಾಗ ಆಮ್ಯಾಗ ಮುಂದ್ ಬರೋನಾ ಒಂದ್ ಆರ್ ತಿಂಗಳು ವರ್ಸ ಬಿಟ್ಟ ನಮ್ಗ್ ಇದ್ ನಾವ್ ಮಾಡಾಕೈತಿರೋ ತಪ್ಪು ಹಿಂಗ್ ಮಾಡ್ಬಾರ್ದು ಅಂತ ಹೇಳಿ ಅವತ್ತೇನ್ ಅವತ್ತಿಂದ ಇವತ್ತಿನವ್ರಿಗು ನಾವ್ ಅಂತದ್ ಏನೋ ಮಾಡಿಲ್ರಿ ನನ್ನ ಪರ್ಸನಲ್ ಹೇಳ್ಬೇಕಾದ್ರ ಯಾವೂ ಮಾಡಿಲ್ಲ ಇತ್ತೀಚಿನ ವಿಡಿಯೋಗಳು ನಾವು ಏನ್ ಈಗ ಸೋಷಿಯಲ್ ಮೀಡಿಯಾದಾಗ ಒಂದಿಷ್ಟು ಜನರ ಕಣ್ಣಿಗೆ ಆಮ್ಯಾಗ ಎಲ್ಲರ ಇದು ಮಾಡಿದ್ದು ಏನು ಇಲ್ರಿ ಬಟ್ ಎಲ್ಲದಕ್ಕಿಂತ ಮೀರಿ ನಾವ್ ಒಂದ್ ಮಾತನ್ರಿ ಹಿರಿಯರಾಗಿ ನೀವ್ ಏನ್ ನಿರ್ಣಯ ತಗೊಂಡಿರಿ ಆ ಸಭೆದಾಗ ಎಲ್ಲಾ ನನ್ನ ಹೆಸರನು ಬಂದದ ಎಲ್ಲಾರ ಹೆಸರನು ಬಂದ್ರಿ ಬಟ್ ಆದ್ರ ನಂದ್ ಮಾತ್ರ ನಾ ಹೇಳ್ತೇನೆ ನೀವೇನ್ ಎಲ್ಲಾರು ಕೂಡಿ ನಮ್ಮ ಶಬೀರ್ ಸರ್ ಆಗಿರ್ಬೋದು ಎಚ್ ಬಿ ಪರಿಟ್ ಅವರು ಆನಂದ್ ಅವರು ಎಲ್ಲಾರು ಇದ್ರಿ ನಾವ್ ಒಂದ್ ವಿಡಿಯೋ ನೋಡಿನ್ರಿ ಯಾರ ನಮ್ ಕಾಗಲ್ಸವ್ರು ಇದ್ರ ಅನ್ಕೋತಿನಿ ಹ್ಮ್ ಎಲ್ಲಾರು ಮಾತಾಡಿದ್ರಿ ನಾನು ನೋಡಿನಿ ಬಟ್ ಒಂದ್ ಈಗ ಎಲ್ಲಾರು ಮಾತಾಡಕತಿರೋದು ಒಂದ್ ಅಶ್ಲೀಲತೆ ಶಬ್ದನ ನಮ್ ಜಾನಪದಿಂದ ಹೊಡೆದೋಡಿಸಬೇಕು ಅಂತ ಹೇಳಿ ಮಾತಾಡತಾರ ಎಲ್ಲಾರು ನಾ ತಿಳ್ಕೊಂಡಿದ್ರಿ ಅದಕ್ ನಾವು ಗಟ್ಟಿದೇವ್ರಿ ಸರ್ ಅದ್ರದ್ದು ಏನಿಲ್ಲ ನಂದು ಒಬ್ಬಂದು ನಾ ಪರ್ಸನಲ್ ಹೇಳ್ತನ್ರೀ ಗಟ್ಟಿದೀವ್ರಿ ಬಟ್ ಎಲ್ಲಾರು ಆಲ್ಮೋಸ್ಟ್ ತಿಳ್ಕೊಂಡಾರ ಅಂತ ಅನಸ್ತೇತ್ರಿ ನನಗ ಈಗ ಎಲ್ಲಾ ಒಳ್ಳೇದಾಗತ್ತೈತಿಲ್ರಿ ಈಗ ಯಾರಿಗ ಅಸ್ಲೀಲ ಪದ ಬಿಟ್ರ ಯಾರಿಗೀ ಸುಖ ನಾ ಅದ ಜೀವನ ಮಾಡಕ್ ಹಂಗಿಲ್ಲ ಅನ್ನೋಂತವ್ರ ಯಾರು ಇಲ್ಲ ಅಲ್ರಿ ಎಲ್ಲಾರು ಆರಾಮ್ ಅದನ್ ಬಿಟ್ಟು ಬದುಕು ಅಂತ ಸಾಹಿತಿ ಅಂದ್ರ ಅವಂಗ ಎಲ್ಲಾ ತರದ್ ಹಾಡುಗಳು ಬರ್ಯಾಕ ಬರ್ತಾವ್ರಿ ಒಬ್ಬ ಸಾಹಿತ್ಯ ಬರಿತೀನಂದ್ರ ಭಕ್ತಿ ಗೀತೆನು ಬರಿಬಹುದು ಅಕ್ಕ ತಂಗಿಯರ ಮ್ಯಾಗು ಬರಿಬಹುದು ಎಲ್ಲಾನು ಬರಿಬಹುದು ಬಟ್ ಈಗ ಜನ ಏನ್ ಕೇಳ್ತಾರ ಅನ್ನೋದ್ರ ಮ್ಯಾಗೆ ಹೋಗಿ ನೀವ್ ಇದಕ್ಕ ಬದ್ರ ಇದಿರಲ್ಲ ಅಸಲೀಲ ಓಡಿಸ್ಬೇಕ ನೀವು ನಮ್ಮ ಜೊತೆ ಇದಿರಲ್ಲ ಅದೇ ರೀ ಸರ್ ನಾನು ನಾ ಏನ್ ಹೇಳ್ತೇನ್ರಿ ಈಗ ನಾನು ನಿಮ್ ಜೋಡಿ ಸೇರಿ ಅದನ್ನ ಎಲ್ಲಾರ ವಿರುದ್ಧ ನಿತ್ಕೊಂಡು ನಾವು ನಾನು ಒಬ್ಬ ಗಾಯಕ ಈಗ ನೀವು ಮಾಡಕತ್ತಿರೋ ಚು ಇದೊಂದ್ ಚುನಾವಣೆ ಒಂದು ಗಾಯಕರಿಗಾಗಿ ಮಾಡಿರಿ ಇಲ್ಲ ಒಬ್ಬ ಸಾಹಿತ್ಯಕಾರಿಗಾಗಿ ಮಾಡತ್ತರಿ ಹೌದ್ರಿ ಅಂತೇಳಿ ನೀವು ಕಲಾವಿದ್ರು ಎಲ್ಲಾರು ಕೂಡ್ಕೊಂಡು ಅದಕ್ಕೊಂದ್ ಸಂಘಟನೆ ಕಟ್ಟಕೊಂಡು ನೀವ್ ಮಾಡಕತ್ತಿರಿ ನಾನು ಸಂಘಟನೆದವಾಗಿ ಒಬ್ಬ ಇದ್ರದಾಗಿ ನಾನ್ ನೋಡಂಗಿಲ್ರಿ ನಾವು ಒಬ್ಬ ಕಲಾವಿದ ಇದ ನನಗ್ ಹೇಳಾಕತ್ತಾರ ಬಹಳ ಸಂಘಟನೆ ಬೇಡ ನಾವು ಅಶ್ಲೀಲತೆ ವಿರುದ್ಧ ಹೋರಾಡ್ತೇವೆ ಅಶ್ಲೀಲ ಶಬ್ದ ಕಾಮಿಡಿ ಬೇಡ ಅಶ್ಲೀಲ ಸಾಹಿತ್ಯ ಬೇಡ ಅಶ್ಲೀಲ ಹಾಡುಗಳು ಬೇಡ ಅಂತ ನಮ್ದು ಹೋರಾಟ ಐತಿ ಇಲ್ಲಿ ಸಂಘ ಸಂಸ್ಥೆಗಳು ಬೇಡ ಇದಕ್ ನೀವು ಹಿರಿಯರೇ ಹಿರಿಯ ಕಲಾವಿದ್ರೆಲ್ಲಾರು ಕೊಡ್ಕೊಂಡ್ ಮಾಡಿರಲ್ಲ ಈಗ ಮಾನ್ಯ ಅದು ಹೇಳಿರಲ್ಲ ಮತ್ತೆ ಇದರದು ಒಂದು ಸಂಘಟನೆ ಐತಿಪ್ಪ ನಮ್ಮದ ಏನೋ ಒಂದ್ ಸ್ವಲ್ಪ ಇದು ಆದ್ರೂ ನಮ್ ಪೊಲೀಸ್ ಸಿಬ್ಬಂದಿ ಕೂಡ ನಮ್ ಜೋಡಿ ಐತಿ ಅಂತೇಳಿ ಅದ್ ನೋಡಿನ್ರಿ ನಾ ಅದಕ್ಕೆ ಹೇಳಿ ಈಗ ನೀವ ನಾವ್ ಒಂದೇ ಮಾತ ಹೇಳ್ತೇನ್ರಿ ಸರ ನನ್ ಕಡೆಯಿಂದ ಏನಪ್ಪ ಅಂದ್ರು ಆಹ್ ನಾ ಇದಕ್ ಬಂದದೇನ್ರಿ ಅವು ಅಶಲೀಲತೆ ಬರಂಗಿಲ್ಲ ಹಾ ಬಂದ್ರ ನೀವೇನ್ ನಿಮ್ಮ ಆಹ ಇತರ ಇದ್ರ ಪ್ರಕಾರ ನೀವ್ ಏನ ಅದನ್ನ ಶಿಕ್ಷೆ ಕೊಡ್ತೀರೋ ನಾ ಅದನ್ನ ಅನುಭವ ಅಸಲೀಲತೆ ಅಶಲೀಲತೆ ಹೋಗಲಾಡ್ಸೋಕ ನೀವು ನಮ್ ಸಪೋರ್ಟ್ ಅದೀರ ಎಲ್ಲ ಕೇಳ್ದ ನಾ ನಿಮ್ಗ ಮಾಡೋಣಿ ಸರ ಒಳ್ಳೆ ರೀತಿಯಿಂದ ಅದಕ್ಕೆ ಈಗ ಅಶ್ಲೀಲತೆ ವಿರುದ್ಧ ನಾವು ಯಾರೇ ಇಲ್ಲ ಅಶ್ಲೀಲತೆ ಯಾರು ಮಾತಾಡಿದ್ರು ಕೂಡ ಅವ್ರ ವಿರುದ್ಧ ನಮ್ದು ಹೋರಾಟ ಎಲ್ಲಾ ಕಲಾವಿದರದು ನೀವು ನಮ್ ಜೊತೆ ಅದೇ ರೀತಿ ನಾವ್ ತಿಳ್ಕೊತೇವಿ ನಿಮ್ಮ ಉದಿಸ್ಲಾಗಿ ಯಾವ ಅಶ್ಲೀಲತೆ ನೋಡಿಲ್ ನಾವು ಏನ್ರಿ ನಾ ಮುಂದ್ ಬರುವ ಸಭೆಗಳಲ್ಲಿ ಎಲ್ಲಾ ಹಿರಿಯ ಕಲಾವಿದ್ರು ಬಂದಿರ್ತಾರ ನೀವು ಬರ್ಬೇಕು ಅದ್ರೊಳಗೆ ಹಾ ಖಂಡಿತ ಖಂಡಿತ ಮಾಡೋನ್ರಿ ಸರ ಬಟ್ ಅದನ್ನ ಏನ್ ಹೇಳ್ತೇನ್ರಿ ಆಲ್ಮೋಸ್ಟ್ ಅಲ್ಲಿ ಬಂದು ಕೂತ್ಕೊಂಡು ಮಾತಾಡಿ ಇದು ಮಾಡಿ ಇನ್ನೊಬ್ಬರಿಗೆ ಅದನ್ನ ದೊಡ್ಡವಂತ್ರು ನಾ ಅಲ್ರಿ ಬಟ್ ನಾನು ಮುಂದೆ ಎಲ್ಲಿ ನಡೀತಿರ್ತೈತಿಲ್ಲ ಈಗ ನನ್ ಕಣ್ಣಿಗೆ ಬಿದ್ದಲ್ಲಿ ನನಗಿಂತ ಸಣ್ಣವರಾಗಿರ್ಬೋದು ನನ್ನ ಮಾತನ್ನ ಕೇಳುವಂಥವ್ರ ಯಾರು ಇದ್ರ ಕಲಾವಿದರು ಹಿಂಗ್ ಮಾಡ್ಬಾಡ್ರಿಪ್ಪ ಅಂತ ನಾನು ಸ್ಪಾಟ್ ನ್ಯಾಗ ಹೇಳ್ಬೋದ್ರಿ ಅವ್ರಿಗೆ ಇಷ್ಟು ಮಾತ್ರ ಮಾಡ್ತೇನ್ರಿ ಇಷ್ಟು ಮಾಡ್ರಿ ದಯವಿಟ್ಟು ಯಾರೇ ಫೋನ್ ಮಾಡಿದ್ರು ಸ್ವಲ್ಪ ರೆಸ್ಪಾನ್ಸ್ ಮಾಡ್ರಿ ವಾಪಸ್ ಏ ಖಂಡಿತ ರೀ ಸರ್ ಯಾರೇ ಫೋನ್ ಹಚ್ಚಿದ್ರು ಬಾಳ ಫೋನ್ ಎತ್ತಂಗಿಲ್ಲ ಅಂತ ಯಾರೇ ಫೋನ್ ಹಚ್ಚಿದ್ರು ಮಾತಾಡಿ ವಾಪಸ್ ರೆಸ್ಪಾನ್ಸ್ ಮಾಡ್ರಿ ಇಲ್ಲ ಮನ ಇನ್ನೊಂದ್ ಪರಿಸ್ಥಿತಿ ಹೆಂಗೈತಿ ಅಂದ್ರೆ ನಂದ ಈ ಬಾಳ ಫೋನ್ ಬರೋದ್ರಿಂದ ನನ್ ಫೋನ್ ಒಂದ್ ಇದು ಇಟ್ಕೊಂಡ್ಬಿಟ್ಟೇನ್ರೀ ಸರ್ ಅದ್ ಸೆಟ್ಟಿಂಗ್ ಸೇವ್ ಇದ್ ನಂಬರ್ ಮಾತ್ರ ನನಗೆ ಡೈರೆಕ್ಟ್ ಆಗಿ ಫೋನ್ ಬರುವಂಗ್ ಮತ್ತ ಇನ್ನೊಂದ್ ಈ ಡೈರೆಕ್ಟ್ ಆಗಿ ಹಚ್ಚಿದ್ರೆ ಡೈರೆಕ್ಟ್ ಬರಂಗಿಲ್ಲ ಮಾಡ್ತಿರ್ತಿವಿ ಬಂದ್ರೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಹಂಗ ಇಟ್ಟಿರ್ತೇನ್ರಿ ಅಂದ್ರ ಕಲಾವಿದ್ರ ನಂಬರ್ ಎಲ್ಲಾರ ನಂಬರು ನನ್ ಕಡೆ ಸೇವ್ ಅದಾವ್ರಿ ಈಗ ನಿಮ್ದು ನಂಬರ್ ಸೇವ್ ಐತಿ ನಮ್ ಶಿಬಿರ ಕಾಕಂಡಿಂದ ಹಿಡಿದು ಯಾರ್ ನಂಬರ್ ಎಲ್ಲಾರ್ ಈಗ ನಮ್ ಬಳಗ ಅಂದ್ರೆ ಅದ್ ಎಲ್ಲಾರ ನಂಬರ್ ನನ್ ಕಡೆ ಸೇವ್ ಅದಾವ್ರಿ ಇಪ್ಪತ್ತ್ ಕ್ಲಾಸ್ ನೋನ್ ಹಚ್ಚರು ನಾನ್ ಮಾತಾಡ್ತೇನೆ ನನ್ ಕೈಯಾಗ್ಲಿಕ್ಕ ಅಂದ್ರೆ ಹೊಳ್ಳೆ ಹಚ್ ಮಾತಾಡ್ತೇನೆ ಏನ್ ಮಾಡೀನಿ ಗೊತ್ತಿಲ್ರಿ ಈಗ ಎಲ್ಲಾರು ಹೇಳ ಇನ್ ಮುಂದ್ರ ಇದ್ ನಾ ಪಾಲನೆ ಮಾಡ್ಕೊಂತನ ಹೋಗ್ತೀನಿ ಅದ್ರ ಧನ್ಯವಾದಗಳು ಸರ್ ಥ್ಯಾಂಕ್ ಯು